Revanna ಅವ್ರನ್ನ ವಶಕ್ಕೆ ತೆಗೆದುಕೊಂಡಿದೆ S I T.
ಆ
S I T Revanna ಅವ್ರನ್ನ ವಶಕ್ಕೆ ತೆಗೆದುಕೊಂಡಿದೆ ಸರ್.
ಈ ತಂಡ ಈಗ ಎಚ್ ಡಿ ರೇವಣ್ಣ ಅವ್ರನ್ನ ಬಂಧನ ಮಾಡಿದ್ದಾರೆ ಸರ್.
ನಾನು ಪೊಲೀಸ್ನವ್ರಿಗೆ ಕೇಳಿದೆ, ನಾವು ಇದರಲ್ಲಿ ಇಂಟರ್ಫಿಯರ್ ಆಗಲ್ಲ, ಯಾಕಂತ ಕಾನೂನು ರೀತಿಯ ಕ್ರಮ ತಗೋಬೇಕು. ಅವರು ಆಂಟಿಸಿಪೇಟರಿ ಬೈಲ್ ಮೂವ್ ಮಾಡಿದ್ರಂತೆ ಯಾವುದೋ ಕಿಡ್ನಾಪ್ ಕೇಸ್ನಲ್ಲಿ. ಆಂಟಿಸಿಪೇಟರಿ ಬೈಲ್ ಸಿಕ್ಕಲಿಲ್ಲ, ವಜಾ ಆಗೋಯ್ತು ಅವ್ರ ಆಂಟಿಸಿಪೇಟರಿ ಬೈಲು. ಅದಕ್ಕೆ ಅವ್ರನ್ನ ಕಸ್ಟಡಿಗೆ ತಗೊಂಡಿರ್ಬೇಕು ಅಂತ ಅನಿಸುತ್ತೆ.
ಓಕೆ ಓಕೆ
ಸರ್ ಸರ್ ಕಿಡ್ನಾಪ್ ಆದಂತಹ ಮಹಿಳೆ ಕೂಡ ತೋಟದ ಮನೇಲಿ ಸಿಕ್ಕಿದ್ದಾರೆ ಸರ್.
ಹಾಂ,
ಈಗ ಕಿಡ್ನಾಪ್ ಆದಂತಹ ಮಹಿಳೆ ಕೂಡ ತೋಟದ ಮನೇಲಿ
ತೋಟದ ಮನೆಯಲ್ಲಿ ಸಿಕ್ಕಿದ್ದಾರೆ ಸರ್ ಕಿಡ್ನಾಪ್ ಆದಂತ ಮಹಿಳೆ.
ಗೊತ್ತಿಲ್ಲ, ನಾನು ಇನ್ನೂ ಪೊಲೀಸ್ನವ್ರ ಜೊತೆ ಮಾತಾಡಿಲ್ಲ, ಇಲ್ಲಿ ಬಂದ್ಬಿಟ್ಟಿದ್ದೆ, ಪೊಲೀಸ್ನವ್ರ ಜೊತೆ ಮಾತಾಡಿ.
ಸಿಕ್ಕಿದ್ದಾಳೆ ಸರ್.
ಓಕೆ
ಸರ್, ಮಾಜಿ ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜ್ ಅವರು ಮಾತನ್ನ ಹೇಳ್ತಿದ್ದಾರೆ ಸರ್. ಈಗ ಪ್ರಜ್ವಲ್ ರೇವಣ್ಣ ಅವರು ನೇರವಾಗಿ ಕೋರ್ಟಿಗೆ ಬಂದು ಸರೆಂಡರ್ ಆಗ್ತಾರೆ ಅಂತ.
ಸರೆಂಡರ್ ಆಗ್ತಾರೆ ಅಂತ.
ಹಾಂ,
ಪುಟ್ಟರಾಜ್ ಅವರು ಮಾಜಿ ಎಂ ಎಲ್ ಎ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಯಾರು?
ಪುಟ್ಟರಾಜು ಮಾಜಿ ಎಂ ಎಲ್ ಎ,
ಪುಟ್ಟರಾಜು ಪುಟ್ಟರಾಜು ಸರ್,
ಯಾವ ಪುಟ್ಟರಾಜು
ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ.
Melukote Melukote sir,
ಅವರು? ಲಾಯರ ಲಾಯರ ಅವರು?
J J D S J D S.
ಹಾಂ, ಗೊತ್ತಿಲ್ಲ ನನಗೆ. ನಾನು ಮಾತಾಡ್ತೀನಿ, ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ.
Sir,
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.